ಓಕೆ ಸ್ನೇಹಿತರೆ, ಬೆಂಡೆಕಾಯಿ ಎಲ್ಲ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಹುರಿತೀನಿ ನೋಡ್ರಿ. ಮೇ ಮೇನಾಗಿ ಹೇಳ್ಬೇಕಂದ್ರೆ ಹುರಿಯೋದ್ರೊಳಗೆ ಇರ್ತೈತಿ ನೋಡ್ರಿ. ಚಂದಾಗಿ ಹುರ್ಕೋಬೇಕು ಇವನ್ನ. ಹಸಿ ಬಿಸಿ ಆಯ್ತಂದರೆ ಲೋಳೆ ಆಗುತ್ತೆ, ಪಲ್ಯ ಆಯಿತು chutney ಆಯಿತು ಜಾಸ್ತಿ. ಹೀಗಾಗಿ ಚಂದಾಗಿ ಹುರಿಬೇಕು ನೋಡ್ರಿ. ಮೇನ್ ಪಾಯಿಂಟ್ ಹುರ್ಕೊಳ್ಳೋದ್ರಲ್ಲೇ ಇರೋದು. ಇವನ್ನೆಲ್ಲ ಚಂದಾಗಿ ಹುರಿಯೋಣ ಬರ್ರಿ. ಬೆಂಡೆಕಾಯಿ ಚಟ್ನಿ ಮಾತ್ರ ಮಸ್ತ್ ಆಗತ್ತೆ ರೀ. ಬೆಂಡೆಕಾಯಿ ಯೂಸ್ ಮಾಡ್ತಾ ಇರಬೇಕು, ಹೆಲ್ತಿಗೆ ಒಳ್ಳೆಯದು. ಬೆಂಡೆಕಾಯಿ ತುಂಬ ಬೆನಿಫಿಟ್ಸ್ ಇದೆ ಬೆಂಡೆಕಾಯಿಯಿಂದ, ಕಣ್ಣಿಗೆ ಒಳ್ಳೆಯದು. ಚಿಕ್ಕ ಮಕ್ಕಳಿಗೆ ಬ ಜಾಸ್ತಿ ಉಣಿಸ್ಬೇಕು ಬೆಂಡೆಕಾಯಿ ಪಲ್ಯ. ನಮ್ಮ ಅತ್ತಿಗೆ ಬೆಂಡೆಕಾಯಿ ಹಾಗಲಕಾಯಿ ಕಾಯಿಪಲ್ಯ ಇದ್ರೆ ಮುಗೀತ್ರಿ, ಒಂದೊಂದು ರೊಟ್ಟಿ ಹೆಚ್ಚಿಗೆ ಉಣ್ತಾಳೆ ಆಕಿ. ಮೂರು ರೊಟ್ಟಿ ಉಣಾಕಿ ನಾಲ್ಕು ರೊಟ್ಟಿ ಉಣ್ತಾಳೆ. ಹಂಗೆ ಬೆಂಡೆಕಾಯಿ ಅಂದ್ರೆ ಭಾಳ ಇಷ್ಟ ನಮ್ಮ ಮನ್ಯಾಗ. ಓಕೆ, ಇವಷ್ಟು ಹುರ್ಕೊತೀನಿ ಸ್ನೇಹಿತರೆ, ಹುರಿದ್ಬಿಟ್ಟು ಆಮೇಲೆ ಸಿಗ್ತೀನಿ. ಓಕೆ ಸ್ನೇಹಿತರೆ, ಇವಾಗ ಮಿಕ್ಸಿಗೆ ಹಾಕೊಳ್ಳೋಣ ಬರ್ರಿ ಬೆಂಡೆಕಾಯಿನ. ಓಕೆ ಸ್ನೇಹಿತರೆ, ಇವಾಗ ಬೆಂಡೆಕಾಯಿ ಹಾಕ್ಕೊಂಡಿದ್ದೀನಿ ನೋಡಿರಿ. ಈಗ ಫ್ರೆಶ್ ಕರಿಬೇವು ಐತಲ್ರಿ, ಒಂದು ಎರಡು ಗಡ್ಡೆ ಕರಿಬೇವು ಹಾಕೋತೀನಿ. ಆಮೇಲೆ ಜೀರಿಗೆ, ಇಷ್ಟು ಜೀರಿಗೆ ಹಾಕೋತೀನಿ. ಆಮೇಲೆ ಇಲ್ಲಿ ಬೆಳ್ಳುಳ್ಳಿ ಸುಲಿತೀನಿ ನೋಡಿರಿ, ಬೆಳ್ಳುಳ್ಳಿ ಹಾಕೋತೀನಿ. ಇವು ಈರುಳ್ಳಿ ಹಾಗಲಕಾಯಿ ಪಲ್ಯ ಮಾಡೋದಕ್ಕಂತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದ್ರಾಗ ಅರ್ಧ ಈರುಳ್ಳಿ, ಇದು ಅರ್ಧ ಬೆಳ್ಳುಳ್ಳಿ ಹಾಕ್ಕೊತೀನಿ. ಇಷ್ಟು ಬೆಳ್ಳುಳ್ಳಿ ಹಾಕ್ಕೊತೀನಿ ನೋಡಿರಿ. ಇಷ್ಟು ಬೆಳ್ಳುಳ್ಳಿ ಬೆಂಡೆಕಾಯಿ ಖಾರಕ್ಕೆ ಹಾಕ್ಕೊತೀನಿ. ಅದು ಏನೈತಿ, ಬೆಳ್ಳುಳ್ಳಿ ಮತ್ತು ಹಾ ಉಳ್ಳಾಗಡ್ಡಿ ಹಾಗಲಕಾಯಿಗೆ ಈಗ ಕರಿಬೇವು ಒಂದು ನಾಲ್ಕು ಗಡ್ಡೆ ಕರಿಬೇವು ಹಾಕೋತೀನಿ. ಆಮೇಲೆ ಜೀರಿಗೆ ನೋಡಿರಿ, ಜೀರಿಗೆ ಎಷ್ಟು ಹಾಕೊತೀವಿ ಅಷ್ಟು ಚಂದ ಅನಿಸುತ್ತೆ. ಇಷ್ಟು ಜೀರಿಗೆ ಹಾಕೊತೀನಿ ನೋಡಿರಿ. ಅದಕ್ಕೆ ಉಪ್ಪು ಹಾಕೋಬೇಕು ಮತ್ತು. ಓಕೆ ಸ್ನೇಹಿತರೆ, ಇವಾಗ ಧ್ವನಿ ಸ್ವಲ್ಪ ಕರೆಕ್ಟಾಗಿದೆ. ಹಿಂಗಾಗಿ ಎರಡು ಮೂರು ದಿನ ನಾನು ವೀಡಿಯೋನೇ ಮಾಡಿಲ್ಲ, ವೀಡಿಯೋನೇ ತೊಗೊಂಡಿಲ್ಲ. ಯಾಕಂದ್ರೆ ಧ್ವನಿ ಸರಿ ಇಲ್ಲ, ವೀಡಿಯೋದ ಧ್ವನಿ ಸರಿ ಬರಂಗಿಲ್ಲ ಅಂತ ಹೇಳಿಬಿಟ್ಟು ವೀಡಿಯೋನೇ ತೊಗೊಂಡಿಲ್ಲ ನೋಡಿರಿ ನಾನು. ಹಿಂಗಾಗಿ ಇವತ್ತು ವೀಡಿಯೋ ಮಾಡಾಕತ್ತೀನಿ. ಓಕೆ, ಇವಾಗ ಸ್ವಲ್ಪ ಉಪ್ಪು ಹಾಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ ಸ್ನೇಹಿತರೆ, ಇವಾಗ ಒಂದು ಎರಡು ಕಡ್ಡಿ ಕರಿಬೇವು ಹಾಕಕತ್ತೀನಿ ನೋಡಿರಿ. ಇಷ್ಟ ಐತೆ ನೋಡಿರಿ. ಇದು ಹೋಗಿ ರುಬ್ಕೊಂಬರ್ತೀನಿ ರೀ. ಬೆಂಡೆಕಾಯಿ ಹುರಿದಿರುವಂಥ ಬೆಂಡೆಕಾಯಿ, ಜೀರಿಗೆ, ಉಪ್ಪು, ಬೆಳ್ಳುಳ್ಳಿ, ಕರಿಬೇವು ಇಷ್ಟು ಹಾಕ್ಕೋಬೇಕು ನೋಡಿರಿ. ಇದಕ್ಕೆ ಹಸಿಮೆಣ್ಸಿಕಾಯಿ ನೋಡಿರಿ, ಒಂದು ಸ್ವಲ್ಪ ಎಳ್ಳು ಹಚ್ಚಿ ಹುರಿದಿದ್ದೆ ಮೆಣ್ಸಿಕಾಯಿ ತಿನ್ಬೇಕಂತೆ ರೊಟ್ಟಿಗೆ, ಆದ್ರೆ ಖಾರ ಭಾಳ ಅದಾವೆ ರೀ, ಹಿಂಗಾಗಿ ತಿನ್ನಲೇ ಇಲ್ಲ ನಾವು ನೋಡಿರಿ. ಒಂದು ಐದು ಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ, ಖಾರ ಅದಾವೆ ರೀ, ಜಾಸ್ತಿ ಖಾರ ಅದಾವ, ಹಿಂಗಾಗಿ ಐದು ಮೆಣ್ಸಿಕಾಯಿ ಹಾಕ್ಕೊಂಡಿದ್ದೀನಿ. ಓಕೆ ಸ್ನೇಹಿತರೆ, ಹಾಕೊಂಬರ್ತೀನಿ. ಇದು ಕಲ್ಲಲ್ಲೇ ಜಜ್ತಿದ್ದೆ ನಾನು, ಆ್ಯಕ್ಚುಲಿ ಕಲ್ಲಲ್ಲೇ ಜಜ್ತಿದ್ದೆ. ಇವಾಗ ಜಾಸ್ತಿ ಮಳೆ ಆಗಿಬಿಟ್ಟೈತಲ್ರಿ, ಮನೆಯೆಲ್ಲ ತಂಪಾದಂಗಾಗಿ ಈ ಕೋಲ್ಡ್ ವಾತಾವರಣಕ್ಕೆ ಕಲ್ಲು ಸರಿ ಇಲ್ಲ ರೀ, ಮೇಲೆ ಸ್ವಲ್ಪ ಎಲ್ಲ ಬೂರ್ಸ್ ಬಂದಂಗೆ ಆಗೈತಿ. ಯಾಕಂದ್ರೆ ಜಾಸ್ತಿ ಯೂಸ್ ಮಾಡಿಲ್ಲ ಅದನ್ನು, ಹೀಗಾಗಿ ಅದನ್ನು ತೊಳಿಬೇಕ್ರಿ. ಈಗ ತೊಳ್ಕೊತ ಕುಂತ್ರೆ ಮುಂದೆ ಕೆಲಸ ಸಾಗಂಗಿಲ್ಲ ಅಂತ ಹೇಳ್ಬಿಟ್ಟು ಈಗ ಮೊದಲು ಇದನ್ನು ಹಾಕ್ಕೊತೀನಿ ಮಿಕ್ಸಿಗೆ. ಆಮೇಲೆ ಇಲ್ಲಿ ಬಂದ್ರೆ ಹಾಗಲಕಾಯಿ ಹುರಿದು ಇಟ್ಕೊಂಡಿದ್ದೀನಿ, ಇದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಹುಣಸೆ ಹಣ್ಣು ಇಟ್ಕೊಂಡಿದ್ದೀನಿ. ಈಗ ಹಾಗಲಕಾಯಿ ಪಲ್ಯ ಇದಿಷ್ಟು ಮಿಕ್ಸಿ ಮಾಡ್ಕೊಂಬಂದು ಹಾಗಲಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿ ಅನ್ನ ಮಾಡಿ ಸಾರು ಮಾಡಿ ಸಿಗ್ತೀನಿ ನಿಮ್ಗೆ. ಓಕೆ ಸ್ನೇಹಿತರೆ, ಇವಾಗ ನೋಡಿರಿ ಮಿಕ್ಸಿ ಮಾಡ್ಕೊಂಬಂದೆ ನೋಡಿರಿ, ಈ ಥರ ಆಗೈತಿ, ಚಂದ ಆಗೈತಿ ರೀ, ಭಾಳ ಚಂದ ಆಗೈತಿ. ಹಿಂಗೆ ನೀವು ಮಾಡ್ಕೋಬೋದು, ತಿನ್ಬೋದು. ಇದು ರೊಟ್ಟಿ ಜೊತೆಗೆ ಮಸ್ತ್ ಕಾಂಬಿನೇಷನ್ ಆಗುತ್ತೆ ನೋಡಿರಿ. ಆದ್ರೆ ಸ್ವಲ್ಪ ಲೋಳೆ ಬರುತ್ತೆ, ಏನು ಅನ್ಕೋಬೇಡ್ರಿ, ಲೋಳೆ ಅಂದ್ರೆ ಪೂರ್ತಿ ಲೋಳೆ ಅಂತೇನಿರಲ್ಲ, ಹಿಂಗಿರ್ತೈತಿ. ಗಟ್ಟಿಗೆ ಮೆಣ್ಸಿನ್ಕಾಯಿ chutney ತಿಂದಂಗೆ ಚಂದ ಇರ್ತೈತಿ ನೋಡಿರಿ. ನೀವು ಕೂಡ ಮಾಡ್ಕೊಂಡು ತಿನ್ಬೋದು. ಈ ಥರ ಮಾಡಿರಿ ನೀವು ಬೆಂಡೆಕಾಯಿ ಪಲ್ಯ. ಅದು ಯಾರು ಉಣ್ಣದೇ ಇರೋರು ಬಾಯಿಗೆ ಒಂದು ರುಚಿ ಬರುತ್ತೆ. ಬೆಳ್ಳುಳ್ಳಿ ಸ್ವಲ್ಪ ಮೆಣ್ಸಿನ್ಕಾಯಿ ಜಾಸ್ತಿ ಹಾಕ್ರಿ, ಚಂದ ಆಗುತ್ತೆ. ಈ ಥರ chutney ಮಾಡ್ಕೊಂಡು ಉಣ್ಬೋದು ನೀವು ಕೂಡ, ಚಂದ ಆಗುತ್ತೆ ನೋಡಿರಿ. ಹಿಂಗಿತ್ತು ನೋಡಿರಿ ಬೆಂಡೆಕಾಯಿ ಚಟ್ನಿ. ನಿಮ್ಗೆ ಯಾರಿಗೆಲ್ಲ ಇಷ್ಟ, ಹಂಗೆ ನೀವು ಯಾರೆಲ್ಲ ಕೂಟ್ತೀರಿ ಅನ್ನೋದು, ಬೆಂಡೆಕಾಯಿ ಖಾರ ಮಾಡ್ತೀರಿ ಅನ್ನೋದು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಹಾಕಿ ತಿಳಿಸ್ರಿ. ನಾನು ನೋಡ್ರಿ ಇದ್ರೊಳಗೇನೆ ಇಲ್ಲಿ ನೋಡ್ರಿ ಕಲ್ಗಲ್ಲಂತೆ ಇಟ್ಟಿವಲ್ಲ, ಇದ್ರೊಳಗೇನೆ ಎಲ್ಲ ಮಾಡ್ತಿದ್ದೆ. ಯಾಕಂದ್ರೆ ಜಾಸ್ತಿ ಮಳೆ ಆಗಿಬಿಟ್ಟು ಹಿಂಗೆಲ್ಲ ಆಗೈತ್ರಿ. ಯೂಸ್ ಮಾಡಿಲ್ಲ ಇದನ್ನು, ಭಾಳ ದಿನ ಆಯ್ತು ಯೂಸ್ ಮಾಡಿಲ್ಲ. ಹಿಂಗಾಗಿ ಅದನ್ನು ತೊಳಿತೀನಿ ರೀ ಮೊದಲು ಅದನ್ನೆಲ್ಲ ಮಗನ ಕೈಲಿ. ಇದು ಭಾಳ ವಜ್ಜೆ ಐತ್ರಿ, ಇದು ಒಂದೇ ಎರಡು ಕೆ ಜಿ ಐತ್ರಿ. ಇದು ಒಂದೇ ಕಲ್ಲಿ ಮ್ಯಾಗಿಂದ ಎರಡು ಕೆ ಜಿ ಐತಿ, ಕೆಳಗಿಂದು ಎಂಟು ಕೆ ಜಿ ಐತಿ ನೋಡ್ರಿ. ಎರಡು ಟೋಟಲ್ ಸೇರಿಸಿ ಹತ್ತು ಕೆ ಜಿ ಐತ್ರಿ. ಇಷ್ಟು ನನಗೆ ಒಯ್ಯೋದು ಆಗಂಗಿಲ್ಲ, ಮಗನ ಕಡೆಯಿಂದ ಒಯ್ದು ಅಲ್ಲಿ ಹೊರಗಿಡಿಸಿ ಇದನ್ನೆಲ್ಲ ತೊಳಿತೀನಿ ನೋಡ್ರಿ. ಈ ಥರ ಆಗೈತಿ. ಓಕೆ ಸ್ನೇಹಿತರೆ, ಇದನ್ನೆಲ್ಲ ತೊಳ್ಕೊಬೇಕು. ಇದನ್ನು ಭಾಳ ದಿನ ಆಯ್ತು ಯೂಸ್ ಮಾಡೇ ಇಲ್ಲ, ಹೀಗಾಗಿ ಇಲ್ಲಿ ಹಾಕಿದ್ದೆ ನೋಡ್ರಿ chutney ಈ ಥರ ಮಾಡಿದೆ. ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ. Thanks for watching, bye bye. ನಮಸ್ಕಾರ ಮಾಡಿ ಎಲ್ಲರಿಗೆ ಮೊದಲು.
ಹ್ಞೂ ಹಾಂ, ಆರಾಮ್ ರೀ, ನಮಸ್ಕಾರ. ನೀವು ಆರಾಮಿರಿಲ್ಲೇವ ಎಲ್ಲರೂ? ಎಲ್ಲ ನಿಮ್ಮ ಕಡೆ ಮಳೆ ಬೆಳೆ ಆನಂದ. ಹಾಂ, ಆಯ್ತು ಆಯ್ತು.
ಬೆಂಡೆಕಾಯಿ ಖಾರ ಕುಟ್ನಲ್ಲ, ಬೆಂಡೆಕಾಯಿ ಪಲ್ಯ ಮಾಡ್ತೀವಿ, ಖಾರ ಕುಟ್ತೀವಿ, ಅದ್ರಲ್ಲಿಂದ ಉಪಯೋಗ ಏನದ? ಬೆಂಡೆಕಾಯಿ ಪಲ್ಯ ಯಾಕೆ ಉಣ್ಬೇಕು?
ಯಾಕೆ ಉಣ್ಬೇಕು ಅಂದ್ರೆ ಮನ್ಷ್ಯಾಗ ಶಕ್ತಿ ಬರ್ತದ, ಅದು ಬೆಂಡೆಕಾಯಿ ಪಲ್ಯ ಖಾರ ಊಟ ಮಾಡ್ರೆ ಮನುಷ್ಯ ದೇಹ ಪ್ರಕೃತಿ ಚಲೋ ಅಂತ ಹೇಳ್ತಾರೆ ಡಾಕ್ಟ್ರುಗಳೇ ಹೇಳ್ತಾರ. ಚಲೋ ಬೆಂಡೆಕಾಯಿ ಪಲ್ಯ ಊಟ ಮಾಡು, ಸಬ್ಸಿ ಪಲ್ಯ ಉಣ್ಣು, ರಾಜಗಿರಿ ಪಲ್ಯ ಊಟ ಮಾಡು. ಈಗ ಯಾವ್ದನ ಕಾಯಿ ಪಲ್ಯ ಬದ್ನಿಕಾಯಿ ಉಣ್ಬೇಕು. ಒಂದು ಕೆಲವು ಮಂದಿಗೆ ಏನಾರ ಬದ್ನಿಕಾಯಿ ಉಣ್ಬಾರ್ದು ಅಂತ ಹೇಳ್ತಾರ. ನಂಜತ್ತ ಅದು ಅಂದ್ರೆ ಅದು ಯಾ ಯಾವ್ದನ ಮನುಷ್ಯರಿಗೆ ಆರಾಮ ಇದ್ದಿಲ್ಲ ಎಲ್ಲ ಊಟ ಮಾಡ್ತಾರಂದ್ರೆ ಬದ್ನಿಕಾಯಿ ಉಣ್ಬಾರ್ದು ಅಂತಾರ.
ಪತ್ತೆ ಪಳಿಗೆ ಇದ್ದರಿಗೆ, ಪತ್ತೆ ಮಾಡೋರಿಗೆ. ಹ್ಞೂ ಹ್ಞೂ
ಈ ಎಲ್ಲ ಜವಾರಿ ಮಾಲನೇ ಹೋಗ್ಯದ ಈಗ.
ಹ್ಞೂ
ಅಂದ್ರೆ ಎಲ್ಲ ಕಾಯಿಪಲ್ಯ ಉಣ್ಬೇಕು. ದರ ಒಂದು ಕಾಯಿ ಕಾಯಿಪಲ್ಯ ಜವಾರಿ ಮ್ಯಾಲ ಜವಾರಿ ಟಮಾಟಿ ಊಟ ಮಾಡ್ಬೇಕು ಅಂತಿದ್ರು. ಈಗ ಎಲ್ಲ ದರ ಒಂದು ಹೆಬ್ರಾಡಿನೇ ಬಂದದ. ಬೆಂಡೆಕಾಯಿನೂ ಹೆಬ್ರಾಡಿ, ಜವಾರಿ ಬೆಂಡೆಕಾಯಿ ಹೊಲ್ದಾಗ ಹಾಕ್ತಿದ್ದೇವ್ರಿ ಅವಾಗ. ಎಷ್ಟು ಬೆಂಡೆಕಾಯಿ ಪಲ್ಯ ಊಟ ಮಾಡಿದ್ರೆ ಒಂದು ಸೇರು ತುಪ್ಪ ಉಂಡಂಗತ್ತು ಬೆಂಡೆಕಾಯಿ ಪಲ್ಯ, ಬೇಸಿ ರೊಟ್ಟಿ ಯಾವುದೇ ಆಗಲಿ. ಅಂದ್ರೆ ಬೆಂಡೆಕಾಯಿ ಹುರಿದು ಮಜ್ಜಿಗೆ ಸಾರ್ನ್ಯಾಗ ಹುಳಿ ಪಲ್ಯ ಅಂತೇಳಿ ಅದು ಪಿಕ್ಚರ್ದಾಗ ಮಜ್ಜಿಗೆ ಗೊಜ್ಜತ್ತ ಮಜ್ಜಿಗೆ ಸಾರತ್ತ ನಾವು ಅಂತೀವಿ, ಹುಳಿ ಪಲ್ಯ ಅಂತೀವಿ.
ಹ್ಞೂ ಹುಳಿಗೊಜ್ಜು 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 ಅಂತಾರೆ.
ಅವ್ರೇನದ ಮಜ್ಜಿಗೆ ಗೊಜ್ಜು ಮಾಡಿದ್ದೆ ಅಂತ ಹೇಳ್ತಾರ ಇದ್ರಾಗ ಟಿವ್ಯಾಗ.
ಹ್ಞೂ ಹ್ಞೂ
ನಾವು ಏನದ ಬೆಂಡೆಕಾಯಿ ಸಾರು ಅಂತೀವಿ, ಹುಳಿ ಪಲ್ಯ ಅಂತೀವಿ. ದರ ಒಂದು ಅವಾಗ ಈಶೆ ಬೆಂಡೆಕಾಯಿ ಕೊಯ್ದು ಇಂಥ ಗಡಿಗೆ ಮಜ್ಜಿಗೆ ಹಾಕಿ ಮಜ್ಜಿಗೆ ಸಾರು ಮಾಡ್ಬೇಕು. ಪುಟಾಣಿ ಹಿಟ್ಟ ಕಡ್ಲೆ ಹಿಟ್ಟ ಹಚ್ಚಿ ಎಷ್ಟು ರುಚಿ ಅದು. ಎಲ್ಲ ರುಚಿನೇ ಹೋಗ್ಯದ್ರಿ ಈಗ ಎಲ್ಲ. ಅವಾಗಿಂದು ಜವಾರಿ ಮ್ಯಾಲ ಎಲ್ಲ ಇದು ಪಲ್ಯ ಈಗ ಹೆಬ್ರಾಡಿ ಬಂದದ ಅಂದ್ರೂ ಬೆಂಡೆಕಾಯಿ ಉಣ್ಬೇಕು, ಚವಳಿಕಾಯಿ ಉಣ್ಬೇಕು. ಎಲ್ಲ ಭೂಮಿ ಮ್ಯಾಲ ಏನೇನು ನಾಟ್ತದಂದ್ರೆ ಅದನ್ನೆಲ್ಲ ಊಟ ಮಾಡ್ಬೇಕು ಅಂದ್ರೆ ಮನುಷ್ಯ ದೇಹ ಚಲೋ ಅಂತ ಹೇಳ್ತಾರೆ.
ನಿಮ್ಗೆ ಇಷ್ಟಾನ ಭಾಳ?
ಹಾಂ,
ನಿನಗೆ ನಿನಗೆ ಬೆಂಡೆಕಾಯಿ ಭಾಳ ಇಷ್ಟ ಏನಂದೆ?
ಬೆಂಡೆಕಾಯಿ ನಾವು ಭಾಳ ಉಣೋದು.
ಹ್ಞೂ ಬೆಂಡೆಕಾಯಿ ಒಂದಿರ್ಬೇಕು. ವಾರ ಹೇಳ್ತಾಳ ಮಗನಿಗೆ, ಬೆಂಡೆಕಾಯಿ ತಂಬಾಯಪ್ಪ ಅಂತೇಳಿ.
ಹಾಂ, ನಾವು ಬೆಂಡೆಕಾಯಿ ಮ್ಯಾಗ ಭಾಳ ಜೀವ ನಾವು ಬೆಂಡೆಕಾಯಿ ಬೆಂಡೆಕಾಯಿ ಪಲ್ಯ, ಚವಳಿಕಾಯಿ ಪಲ್ಯ, ಚವ ಚವ ಜವಾರಿ ಚವಳಿಕಾಯಿ ನಮ್ಮ ಕಡೆಗೆ ಇನ್ನಾದ್ರೂ ಆ ಕಡೆ ಸಿಂದಗಿ ತಾಲೂಕದಾಗ ಜವಾರಿ ಚವಳಿಕಾಯಿ ಸಿಗ್ತಾವ.
ಬರೇ ಹಾಂ ಹಾಂ ಹ್ಞೂ ಹ್ಞೂ
ಈಗ ಜವಾರಿ ಚವಳಿಕಾಯಿ ತಂದು ಎಳೆ ಅಂತಂದು ಹೊಂಚಿನ್ಯಾಗ ಹುರಿದು ಪಲ್ಯ ಮಾಡಿ ಶೇಂಗಾದ ಹಿಂಡಿ ಹಚ್ಚಿ ಜವಾರಿ ಬ್ಯಾ ಚವಳಿಕಾಯಿ ಊಟ ಮಾಡೀವಿ.
ಹ್ಞೂ
ಎಲ್ಲನೂ ಉಂಡೀವ್ರಿ. ಈಗ ಏನದ ಈಗನೂ ಬರ್ತದ ದರ ಒಂದು ಮಾಲ ಕಿರ್ಸಲ್ ಪಲ್ಯ ಬರ್ತದ, ರಾಜಗಿರಿ ಪಲ್ಯ, ಮೂಲಂಗಿ ನಾನಾ ಥರ ಬೆಳಿತಾರ. ಈಗ ಎಣ್ಣೆ ಪುಡಿ ಇಲ್ಲದೆ ಯಾವುದು ಆಗಂಗಿಲ್ಲ.
ಆಗಲ್ಲ. ಹ್ಞೂ
ನಾವು ಆವಾಗ ಇದು ದನಗಳ ಸೆಗಣಿ ಹಾಕಿ ಇದು ತಿಪ್ಪಿ ಗೊಬ್ಬರ ಹಾಕಿ ನಾವು ಬೆಳ್ದೀವಿ. ಅದು ಊಟ ಮಾಡಿದ್ರೆ ದೇಹಕ್ಕೆ ಚಲೋ ಅಂತಿದ್ದರು. ಎಲ್ಲ ಕಾಳು ಕಡಿ ಬ್ಯಾ ದರ ಒಂದು ಅಲಸಂದಿ, ಹೆಸರು, ಮೆಕ್ಕಿಗೆ ಒಟ್ಟು ದರ ಒಂದು ತೊಗರಿ ಎಲ್ಲ ಅಷ್ಟು ಅಡವ್ಯಾಗ ಬೆಳೆದು ಅಡವ್ಯಾದ ಮಾಲ ಊಟ ಮಾಡೀವಿ. ಅವಾಗ ರೋಗ ಇದ್ದಿದ್ದಿಲ್ಲ. ಈಗ ದರ ಒಂದು ಎಣ್ಣೆ ಪುಡಿ ಇಲ್ಲಿಂದ ಏನದ ರೋಗ ಹೆಚ್ಚಾಲಕತ್ತದ. ರಗಡ್ ಬೆಳಿತಾರೆ ಖರೆ, ಜನರಿಗೆ ರೋಗ ಹೆಚ್ಚಾಲಕತ್ತದ.
ಹ್ಞೂ
ಏನು ಮಾಡ್ತೀರಿ, ಯಾವಾಗ ಬಿಟ್ಟದ ಯಾವುದು ಬಿಟ್ಟಿಲ್ಲ. ಎಲ್ಲನೂ ಹೊಟ್ಟಿಗೆ ಏನದ ಎಲ್ಲನೂ ಊಟ ಮಾಡೋದು, ಈ ಕಡೆ ದವಾಖಾನೆ ತೋರ್ಸೋದು, ಅವ್ರು ಹೇಳಿದ್ದು ಊಟ ಮಾಡೋದು, ಎಲ್ಲ ಮಾಡ್ಕೊತ ಹೋಗೋದು ನೋಡ್ರಿ ಎಲ್ಲಾನು. ಈಗ ಹಿಂಗದ ಈಗ ಎಲ್ಲ.
ಒಟ್ಟು ಕಾಯಿಪಲ್ಲೆ ಇರ್ಬೇಕು ರೀ ಆಕಿಗೆ. ಒಟ್ಟು ದಿನ ರೊಟ್ಟಿ ಮಾಡ್ಬೇಕು, ದಿನ ರೊಟ್ಟಿ ಮಾಡ್ಬೇಕು ನಮ್ಮ ಅತ್ತೆಗೆ.
ಹಾಂ ಹಾಂ
ದಿನ ರೊಟ್ಟಿ ಮಾಡಿದ್ರೆ ಭಾಳ ಖುಷಿ ಇರ್ತದೆ ಆಕಿಗೆ.
ಹಾಂ.
ಒಟ್ಟು ರೊಟ್ಟಿ ಪಲ್ಯ ರೊಟ್ಟಿ ಪಲ್ಯ ಮನಗಂಡು ಜಡಿಕೋತ ಕೂತು ಬಿಡ್ತಾಳೆ. ರೊಟ್ಟಿ ಮಾಡೋದಕ್ಕನ ಖುಷಿ ಇರ್ತದೆ ನಮ್ಮ ಅತ್ತೆಗೆ.
ದ
ಚಪಾತಿ ಮಾಡು, ನಾಷ್ಟ ಮಾಡು ಸಿಟ್ಟು ಬರ್ತದೆ ಆಕಿಗೆ.
ದರ ಒಂದು ಅಡವ್ಯಾಗ ಬೆಳಿತಿದ್ದರು. ದರ ಒಂದು ಕುಸಿ ಪಲ್ಯ, ಕಡ್ಲಿ ಪಲ್ಯ, ದರ ಒಂದು ಕಾಯಿ ಪಲ್ಯ ಬೆಳಿತಿದ್ರು ಅಡವ್ಯಾಗ ಹೊಲದಾಗ. ಈಗ ತೋಟದಾಗ ಆಕಾರ ಮಾಡ್ತಾರ, ಅದು ಎಣ್ಣೆ ಹೊಡಿಲಾರ್ದೆ ಹೀರಿಕಾಯಿ, ಬೆಂಡೆಕಾಯಿ, ಟಿಪ್ರಿಕಾಯಿ, ಚವಳಿಕಾಯಿ ಇದು ಒಟ್ಟೆ ನಾವು ಎರಡೆರಡು ಉಣ್ಬೇಕಂತ ಇಲ್ಲಿ ಹಾಕಿವಿ. ಅದು ಎಣ್ಣೆ ಇಲ್ಲಾರ್ದೆ ಅದು ಮಾರೇ ಆಗಲ್ದು.
ಆಗಲ್ದು ಆಗಲ್ದು ಕಾಂಗದು.
ಅದು ಎಣ್ಣೆ ಎಲ್ಲಿಂದ ಹೊಡಿಬೇಕ್ರಿ?
ಹ್ಞೂ ಹ್ಞೂ
ನಾವು ತಾಟ್ ತಾಟಕ್ಕೆ ಹಾಕಿವಿ. ಈಗ ಕೆಂಪು ಅಂತ ರಾಜೀರ್ ಪಲ್ಯ ತಂದು ಹಾಕಿನಿ, ಅದು ಒಟ್ಟು ಆಗಲ್ದು. ಏನು ನಾವು ಎರಡು ಜವಾರಿ ಚವಳಿಕಾಯಿ ಊರಿವಿ, ಹೀರಿಕಾಯಿ ಊರಿವಿ, ಎಲ್ಲ ಕಲ್ಲು ಪಡಾರ್ಕಾಯಿ ಎಲ್ಲನೂ ಊರಿವಿ. ಅದು ಎಣ್ಣೆ ಪುಡಿ ಎಲ್ಲಿ ಹೊಡಿದ ಅಂತ ಹೇಳ್ಕೆ ಬಿಟ್ಬಿಟ್ಟು ಅದು ಒಟ್ಟೆ ಆಗಲ್ಲ. ನೀರು ಹಾಕ್ತೀವಿ, ಎಲ್ಲನೂ ಹಾಕ್ತೀವಿ. ಇಟ್ಟು ಯಾರನ್ನ ಹೊಲಕ್ಕೆ ಗೊಬ್ಬರ ಹಾಕೋರ್ ಕೈಲೆ ಒಂದು ಬೌಸ್ ಗೊಬ್ಬರನೂ ಇಸ್ಕೊಂಡು ಗೊಬ್ಬರನೂ ಇಡ್ತೀವಿ, ಎಲ್ಲ ಮಾಡ್ತೀವಿ. ಆ ತೋಟದನವ್ರು ಹಂಗೆ ಆಗಲ್ಲ ನಮ್ಗೆ. ಹಾಗಲಕಾಯಿ ಪಲ್ಯ ಉಣ್ಬೇಕು, ಅದು ದೇಹಕ್ಕೆ ಭಾಳ ಚಲೋ.
ಹ್ಞೂ ಹ್ಞೂ
ಹಾಂ, ಹಾಗಲಕಾಯಿಗೆ ಏನೋ ಶುಗರ್ ಆಗಲ್ಲತ್ತ ಅಂತ ಹೇಳ್ತಾರ.
ಹ್ಞೂ
ಅಂದ್ರೆ ಎಲ್ಲ ಹಾಗಲಕಾಯಿ ಹಸ್ರು ಆಗಲ್ಲ, ಬಿಳಿ ಆಗಲ್ಲ, ಎಲ್ಲ ಭಾರಿ ಎಲ್ಲನೂ ಚಲೋ ರೀ. ಎಲ್ಲನೂ ತೋಟ ಪಟ್ಯಾಗ ಎಲ್ಲ ಬೆಳ್ದೀವಿ, ಎಲ್ಲ ಉಂಡೀವಿ. ಈಗೇನದ ಅದು ಎಣ್ಣೆ ಪುಡಿ ಇಲ್ಲಾರ್ದೆ ಮಾರೇ ಆಗಲ್ಲ.
ಹ್ಞೂ
ಅದರ್ಲಿಂದ ಏನದ ಮನುಷ್ಯರಿಗೆ ರೋಗ ಹೆಚ್ಚಾಲಕತ್ತದ. ಯಾವ್ದು ಬಿಟ್ಟದ ಬಿಟ್ಟದ, ಯಾವುದು ಬಿಟ್ಟಿಲ್ಲ.
ಬಿಟ್ಟಿಲ್ಲ.
ಎಣ್ಣೆ ಹೊಡ್ಯಂಗೆ ಹೊಡ್ಯೋದು, ಗೊಬ್ಬರ ಹಾಕಂಗೆ ಹಾಕೋದು, ನಾವು ಎಲ್ಲ ಅಡವ್ಯಾದು ತೋಟದಂದು ರೊಕ್ಕ ಕೊಟ್ಕೊಂಡು ಕೊಳ್ಳೋದು. ಕರಿಕುಂಬಳಕಾಯಿ ಒಂದೇ ದಿನ ನಾವು ಈಗ ಉಂಡ್ರ ಕರಿಕುಂಬಳಕಾಯಿ ಗಿಣ್ಣ ಉಂಡ್ರ ಮನುಷ್ಯರಿಗೆ ರೋಗ ಅದತ್ತ. ನಾವು ದರ ಒಂದು ಮುದ್ದಾಮ ಯಾರು ಹೈನ ಇದ್ದವ್ರ ಮನ್ಯಾಗ ಎಮ್ಮೆ ಇದ್ಗಳಿಗೆ ಇಂಥ ತೆರಿಗೆ ಗಿಣ್ಣದ ಹಾಲು ತಂದು ಕೊಟ್ರ ಗಿಣ್ಣ ಮಾಡ್ಕೊಂಡು ಉಂಡಿವಿ. ಕರಿಕುಂಬಳಕಾಯಿ ಯವ್ವ ಬಾಗಿಲಿಗೆ ದೇವ್ರಿಗೆ ಅಮಾಸಿಗೆ ಒಂದೊಂದು ಕಾಯಿ ಹೊಡೆದ್ರ ನಮ್ಗೆ ದೌಳವ್ರು ಪುನಾತಮ್ರು ಇಂತಿಂಥ ಹೋಳ ಕುದಿಸ್ಕೊಂಡು ತಿನ್ರಿ ಅವ್ವ ಅಂತ ಅನ್ಬೇಕು. ಕುದಿಸ್ಕೊಂಡು ತಿಂದ್ವಿ ನಾ ಯಾವಾಗ ಅವಾಗ ಯಾವುದು ಈಗ ಮಂದಿ ಜನ ಈಗ ಬಿಟ್ಟಾರಂದ್ರೆ ನಾ ಅವಾಗ ಉಂಡೀವಿ ನೋಡು. ಆಗಿನ ಕಾಲದಾಗ ನಾವು ಕರಿಕುಂಬಳಕಾಯಿ ಗಿಣ್ಣ ಮೆಕ್ಕಿ ತೆನಿ ಎಲ್ಲನೂ ಊಟ ಮಾಡಿ ನಮ್ಗೇನು ರೋಗ ಇಲ್ಲ. ಈಗೇನದ ಗಿಣ್ಣ ಉಣ್ಬಾರ್ದು, ಕರಿಕುಂಬಳಕಾಯಿ ಉಣ್ಬಾರ್ದು, ಮೆಕ್ಕಿ ತೆನಿ ತಿನ್ನಬಾರ್ದು. ಹ್ಞೂ, ಅಂತಾರ್ರಿ. ಈಗ ಯಾವಾಗ ಬಿಟ್ರು ಪತ್ತೆ ಮಾಡಿದ್ರು ಹೆಚ್ಚಾಗ್ತದೆ, ಯಾರು ಮಾಡೋದು? ಹಿಂಗದ ನೋಡ್ರಿ ಎಲ್ಲ.
ಹ್ಞೂ, ಆಯ್ತು ಆಯ್ತು, ಈಗ ವಿಡಿಯೋ ಮುಗಿಸಮ್, ದೊಡ್ಡದಾಗ್ತದ.
ಕಾಯಿಪಲ್ಲೆ. ಹಾಂ.
ಆಯ್ತು, ವಿಡಿಯೋ ಮುಗಿಸ್ನಿ ಈಗ. ನಮಸ್ಕಾರ ಹೇಳ್ಬಿಡಿ ಎಲ್ಲರಿಗೆ.
ಹಾಂ,
ಹ್ಞೂ, ಸರಿ.
ನಮ್ಮ ಮಾತ ಮುಗಿದು ನೋಡ್ರಿ.
ಮಾತು ಹೇಳಕ್ ಇಲ್ರಿ, ಮಾತು ಹೇಳಕ್ ಬಿಟ್ರೇನು?
ನಮಸ್ಕಾರ. ಹಾಂ ಹಾಂ
ಇವಾಗ ಈ ಸದ್ದು ಕುಂತಾಗ ರಾತ್ರಿ ಹೊತ್ತಾಗತ್ತ ನಾವು ಕೂತ್ಕೊಂಡು ಮಾತು ಹೇಳಂದ್ರೆ ಹೇಳ್ತಾಳ.
ಹಾಂ
ಈಗ ವಿಡಿಯೋ ದೊಡ್ಡದಾತದ್ರಿ, ಮತ್ತೆ ಮಾತಾಡಿಸ್ತೀನಿ ಅಂತ ಅವ್ರು ಕೂಡ ಮತ್ತೆ ಸಿಗ್ತೀನಿ. ಮತ್ತೆ ಹಾಗಲಕಾಯಿ ಪಲ್ಯ ಮಾಡಿದ್ನಲ್ಲ, ಹಾಗಲಕಾಯಿ ಬಗ್ಗೆ ಹೇಳಕತ್ತಿಕತ್ ಮತ್ತೆ ಅವಾಗ. ಹ್ಞೂ, ಓಕೆ ಸ್ನೇಹಿತರೆ, ಸಿಗೋಣ ನೆಕ್ಸ್ಟ್ ವಿಡಿಯೋದೊಂದಿಗೆ.
ಹಾಂ. ಅಮ್ಮೆ ಆಕೆ ಅಮ್ಮ ಹಾಗಲಕಾಯಿ ತಂದು.
Thanks for watching.